ಈಗ ಇವನಿಗೆ ಸ್ನಾನ ಮಾಡಿಸ್ಕೊಬಂದು ರೆಡಿ ಮಾಡ್ತಾ ಇದ್ದೀನಿ. ನಾಷ್ಟ ಎಲ್ಲ ಮಾಡಿಸಿದ್ದೀನಿ ನಿಮಗೆ. ಈಗ ಮಲಗಿಸ್ತೀನಿ. ಮಲಗಿಸ್ಬಿಟ್ಟು ನಾನು ಕೆಲಸ ಮಾಡಿಸ್ಕೋತೀನಿ. ಬಿಡು, ನಾನು ಹಾಕ್ತೀನಿ. ಇವತ್ತು ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂದ್ಕೊಂಡಿದ್ದೀನಿ. ತಲೆ ಸ್ನಾನ ಮಾಡಿಬಿಟ್ಟು ದೇವ್ರ ಸಾಮಾನೆಲ್ಲ ತೊಳಿತೀನಿ. ತುಂಬ ಬಿಸಿಲಿರೋದ್ರಿಂದ ನಾನೊಂದು ಸ್ವಲ್ಪ ಪೌಡರ್ ಹಾಕ್ತಾಯಿದ್ದೀನಿ ನನಗೆ. ಬಟ್ಟೆ ಹಾಕ್ಕೋಬೇಕು. ಎಲ್ಲ ಕಾಲು ಬಿಡು, ಹಾಕೋ. ನೋಡಲ್ಲಿ ಎಲ್ಲ ಶೇಮ್ ಶೇಮ್ ಅಂತಾರೆ. ಬಟ್ಟೆ ಹಾಕೋಬೇಕು. ಇದು ಹಾಕ್ತಾ ಇದ್ದೀನಿ ತಾನೆ. ಆಯ್ತು ಪಾಚ್. ನಿದ್ದೆ ಬಂದಿದೆಯಂತೆ, ಮಲಗಿಸ್ತಾ ಇದ್ದೀನಿ. ಅವನೇ ಅಳ್ತಾ ಇದ್ದಾನೆ ಬಟ್ಟೆ ಹಾಕೊಳಕ್ಕೂ, ಮಲಗಿಸು ಮಲಗಿಸು ಅಂತ. ಒಂದೊಂದು ದಿವಸ ಲೇಟಾಗಿ ಮಲ್ಕೋತಾನೆ, 1 ಗಂಟೆಗೆ. ಊಟನೇ ಮಾಡೋದಿಲ್ಲ. ಎದ್ಮೇಲೆ 3-4 ಗಂಟೆ ಆಗಿಬಿಡುತ್ತೆ ಎದ್ದೊಳಷ್ಟೊತ್ತಿಗೆ. ನಾನೇ ಎಬ್ಬಿಸಿ ಊಟ ಮಾಡಿಸ್ತೀನಿ. ಸರಿಯಾಗಿ ತಿನ್ನೋದಿಲ್ಲ ಬೆಳಗ್ಗೆ ಹೊತ್ತು ಅಷ್ಟೇ. ಅದಕ್ಕೋಸ್ಕರ ಈಗ ನಾನು 10:30ಗೆ 11 ಗಂಟೆ ಅಷ್ಟರಲ್ಲಿ ಮಲಗಿಸೋದು ರೂಢಿ ಮಾಡಿದ್ದೀನಿ. ಸಾಯಂಕಾಲ ಒಂದು ಅರ್ಧ ಗಂಟೆ 1 ಅವರ್ 5 ಗಂಟೆ ಮೇಲೆ ಮಲ್ಕೋತಾನೆ. ಎದ್ಮೇಲೆ ಊಟ ಮಾಡ್ಸೋಕೆ ಸರಿ ಹೋಗುತ್ತೆ ಅಂತ, ಹಾಗೆ ನಾನು ಕೆಲಸ ಮಾಡ್ಕೋಬೋದು ಅಂತ ಇಷ್ಟೊತ್ತು ನಾನು ಮಲಗಿಸ್ತೀನಿ.
ನನ್ನ ಮಗನಿಗೂ ಈಗ ಗೊತ್ತಾಗಿದೆ, ವೀಡಿಯೋ ಮಾಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ. ಅವನು ಅಷ್ಟೇ ಫೋನ್ ನೋಡಿದ ತಕ್ಷಣ ಟ್ರೈಪಾಡ್ಗೆ ಹಾಕಿದ ತಕ್ಷಣ ಬಂದು ಮಾತಾಡ್ತಾನೆ, ನಾನು ಮಾತಾಡ್ತೀನಿ ಅಂತ. ನಿದ್ದೆ ಬಂದಿರಬೇಕು ಅವನಿಗೆ ಚೆನ್ನಾಗೆ, ಮಲ್ಕೋತಾನೆ. ಸ್ನಾನ ಮಾಡಿದ್ದೀನಲ್ಲ, ಒಂದೊಂದು ಸಲ ಸ್ನಾನ ಮಾಡಿದ್ರು ಮಲಗಲ್ಲ. ಈಗ ರೂಢಿ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಮಲ್ಕೋತಾ ಇದ್ದಾನೆ. ಟೈಮಿಂಗ್ಸ್ ಈಗ ಮಲ್ಕೋದಂತೂ. ಕೊಂಡ ಮಲ್ಕಿದ ತಕ್ಷಣ ಎತ್ತಾಕಿದ್ರೆ ಎದ್ಬಿಡ್ತಾನೆ. ಒಂದು 10 ನಿಮಿಷ ಇರಬೇಕು ಮಲ್ಕೊಳ್ಬೇಕಂದ್ರೆ ತೊಡೆ ಮೇಲೆ ಅವನು. ಆಮೇಲೆ ಎತ್ತಾಕಿದ್ರೆ ಅವನ ಪಾಡಿಗೆ ಅವ್ನು ಮಲ್ಕೋತಾನೆ. ಪಕ್ಕದಲ್ಲಿ ಒಂದು ದಿಂಬು ಹಾಕ್ಬಿಟ್ರೆ ಗೊಚ್ಬಿಟ್ರೆ ನಾವು ಮಲಗಿದ್ದೀವಿ ಅಂತ ಜಾಸ್ತಿ ಹೊತ್ತು ಮಲ್ಕೋತಾನೆ. ಆ ಥರ ರೂಢಿ ಮಾಡಿದ್ದೀನಿ ಇವನಿಗೆ. ವಾಷಿಂಗ್ ಮಿಷಿನ್ ಪಾಯಿಂಟ್ ಇದು ಅಡುಗೆ ಮನೇಲಿ ಮಾಡಿಬಿಟ್ಟಿದ್ದಾರೆ. ಹಾಲಲ್ಲಿ ಮತ್ತು ರೂಮಲ್ಲೆಲ್ಲ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಹಿಂಗೆ ಚಕ್ಕ ಬಕ್ಲ ಹಿಂಗೆ ಇರುವ ನಿಮಿಷ ಹಿಂಗೆ
ಮೊದಲು ನಷ್ಟ ಮೊದಲು ಮಗುನ ಎತ್ಕೊ.
ಕೊಂಡ.
ಪುಟ್ಟಮ್ಮ ಸಿಟ್ ಮಾಡ್ಕೋತಿದ್ಲು. ಈಗೇನು ತಂಗಿ ದಯೆ ತೋರ್ಸಿದ್ರೆ ಅಕ್ಕ ಬೇಡ ಅಂತಿದ್ದಾಳೆ.
ತಿನ್ನು ಬಗ್ಗು ಬಗ್ಗು. ಹಾಂ, ಬರೀ ಏನ ಐತಲ್ಲ, ನೀನೇ ತಾನೇ ಸಾರು ಬಿಟ್ಕೊಂಡಿದ್ದು. ಹಾಂ ತಿನ್ನು ಬಗ್ಗು. ಹಾಂ
ಪ್ರಾಬ್ಲಮ್ ಅಂದ್ರೆ ಸುಮ್ಮನೆ ಇಬ್ರು ಜಗಳ ಮಾಡ್ತಾರೆ ಅಂತ.
ತಿನ್ನು.
ನೈನಿ ಹೀಗೆ ಹೇಳ್ತಿದ್ದಾಳೆ ಅಂದ್ರೆ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ದೊಡ್ಡ ಪುಟ್ಟಮ್ಮ, ನೀವು ಮತ್ತೆ ಬನ್ನಿ, ಹೊರಡಿ.
ಸಾರಿಗೆ ಯಾಕಾಗ್ತಿ ಹಂಗೆ ತಿನ್ನು.
ನಾನಿವಾಗ ಹೊರಟೋದ್ರೆ
ತಿನ್ಬೇಕು ಬೇಗ ಬೇಗ, ಟೈಮ್ ಆಯಿತು.
ತಪ್ಪಿದ್ರೆ ತಪ್ಪು, ಅಪಾಯದಿಂದ ಪಾರಾಗೋದು ಮುಖ್ಯ.
ಗೊಂಬೆ ಹಾಕ್ಲಾ?
ಯಾಕೆ ಅಂದ್ರೆ
ಇವನು ಊಟ ಮಾಡಿಸ್ಬೇಕಂದ್ರೆ ಓಡೋಗ್ತಿದ್ದ. ಇವಾಗ ಅವನಿಗೆ ಕೈ ತೊಳಸಿ ತುಪ್ಪ ಹಾಕ್ಬಿಟ್ಟು ಬಿಸಿ ಅನ್ನಕ್ಕೆ ಕೊಟ್ಟರೆ ಸಾರು ಬೇಡ ಅಂತಾನೆ, ಬರೀ ಅನ್ನ ಕೊಡು ಅಂತ ಅಂತಾನೆ.
चली हमारी गाड़ी। आज पहली बारिश है, उसमें भीगने का मजा ही कुछ और होता है।
ಸಾರು ಅವನೇ ನಾನು ಬರೋಷ್ಟೊತ್ತಿಗೆ ಎಲ್ಲ ಸಾರು ಹಾಕೊಂಡ್ಬಿಡ್ತಾನೆ ಅನ್ನಕ್ಕೆ.
प्लीज जाने दो ना।
ಈಗ ಹಂಗೆ TV ಹಾಕಿದ್ದೀನಿ ಗೊಂಬೆ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ತಿನ್ನಿಸ್ತೀನಿ, ಆವಾಗ ತಿಂತಾನೆ.
नहीं, नो वे। तुम इस बारिश में भीगोगे तो बंटी को सर्दी लग जाएगी।
ತುಂಬ ಲೇಟ್ ಮಾಡ್ತಾನೆ, 1 ಅವರ್ ಊಟ ಮಾಡ್ತಾನೆ.
और अगर तुम्हें सर्दी लग गई तो बंटी स्कूल नहीं जा पाएगा।
ಅಂದರೆ ಬಾಯಲ್ಲೇ ಇಟ್ಕೊಂಡು ಕೂತಿರ್ತಾನೆ, ನುಂಗೋದೇ ಇಲ್ಲ. ಆ ನೀರು ಜಾಸ್ತಿ ಕುಡಿತಾನೆ.
और अगर ये स्कूल नहीं गया तो बंटी लाइफ में आगे कैसे बढ़ेगा?
ನೋಡಿ ಮೂತಿ ಹೆಂಗೆ ಮಾಡ್ತಾವನೆ.
उसका फ्यूचर खतरे में पड़ जाएगा।
ಏ ಹಂಗೆ ಮಾಡಬಾರ್ದಮ್ಮ.
बंटी को सिर्फ बारिश में भीगना ही तो है।
और अगर भीगने से इंसान को इतनी सर्दी हो जाती तो चीकू, तू शावर में नहाना बंद कर दे।
ಆಯ್ತು, ಊಟ ಮಾಡು, ಊಟ ಮಾಡು, ಊಟ ಮಾಡು, ಊಟ ಮಾಡು ಬಂಗಾರಿ.
शावर में नहाने से कहीं तेरे फ्यूचर का सवाल ना हो जाए।
ತಿನ್ಬೇಕು, ಬಾಯಲ್ಲಿರೋದು ಬೇಗ ಬೇಗ ತಿನ್ನು,
बारिश के शावर और मानसून के शावर में फर्क होता है। तू चुप रहे, मैं मम्मी से बात कर रहा हूँ। मम्मी, आपका तो नाम ही मेघा है, यानी कि बारिश।
ಬೇಗ ಊಟ ಮಾಡಿ. ಈಗ ತಲೆಗೆ ಸ್ನಾನ ಮಾಡ್ಕೊ ಬಂದಾಯಿತು. ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಫೋಟೋ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಇದು ಬಾಗಿಲು ಗ್ಲಾಸ್ ಇರೋದ್ರಿಂದ ಫಸ್ಟು ಗ್ಲಾಸ್ ಒರೆಸ್ಕೊಬಿಡ್ತೀನಿ. ನನಗೆ ತಲೆನೋವು ಬಂದ್ಬಿಡುತ್ತೆ ಕೂದಲು ಒಣಗಿಸ್ಕೊಳ್ಳಿಲ್ಲ ಅಂದರೆ, ಅದಕ್ಕೋಸ್ಕರ ಕೂದಲು ಬಿಟ್ಕೊಂಡಿದ್ದೀನಿ. ಅದೇನೇ ಆಗಲಿ ದೇವ್ರ ಸಾಮಾನು ತೊಳೆದ್ಬಿಟ್ಟು ಪೂಜೆ ಮಾಡಿದ್ರೇ ನೆಮ್ಮದಿ ಒಂಥರ ಮನಸ್ಸಿಗೆ.
ಇಲ್ಲೊಂದು ಸ್ವಲ್ಪ ಆಯಿಲು ಜಿಡ್ಡಾಗಿತ್ತು, ಅದಕ್ಕೆ ಒರೆಸ್ಕೊತಾ ಇದ್ದೀನಿ ಸ್ಕ್ರಬ್ಬಲ್ಲಿ ಹೊಸದು. ಇಲ್ಲ, ಈಗ ಕೊನೆಯದಾಗಿ ನಾನು ವಾಸ್ಕಲ್ ಒರೆಸ್ಕೊತಾ ಇದ್ದೀನಿ ದೇವ್ರ ಮನೆದು. ಈಗ ದೇವ್ರ ಮನೆ ಕ್ಲೀನ್ ಮಾಡಿದ್ದಾಯಿತು. ಈ ಮನೇಲಿ ಒಂದು ಸ್ವಲ್ಪ ಜಿಡ್ಡಿತ್ತು, ಅದಕ್ಕೆ ಒಂದು ಸ್ವಲ್ಪ ಸಿಂಪಲಾಗೆ ಸೋಪ್ ಹಾಕಿ ವಾಶ್ ಮಾಡಿದ್ದೀನಿ, ಲಿಕ್ವಿಡ್ ಹಾಕಿ. ಈ ಮನೆನ ಒರೆಸ್ಕೋತಿದ್ದೆ, ಇವತ್ತು ತೊಳೆದಿದ್ದೀನಿ ಅಷ್ಟೇ. ದೇವ್ರ ಮನೇಲಿ ಒಂದು ಬಾಕ್ಸ್ ಇಟ್ಟಿದ್ದೀನಿ, ಅದ್ರ ಮುಚ್ಚಳ ತೊಳಿತಾ ಇದ್ದೀನಿ, ಸ್ವಲ್ಪ ಗಲೀಜಾಗಿತ್ತು. ನಾನು ದೇವ್ರ ಮನೆ ಐಟಮು ಸಣ್ಣ ಪುಟ್ಟದ ಕುಂಕುಮ ಅದು ಇದು ಎಲ್ಲ ಆ ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ. ನಾನು ಇದು ಬೆಳ್ಳಿ ದೀಪ ತೊಳೆಯೋದಕ್ಕೆ ಲಿಕ್ವಿಡ್ ಯೂಸ್ ಮಾಡ್ತಾ ಇದ್ದೀನಿ, ಎಣ್ಣೆ ಜಿಡ್ಡಾಗಿದೆಯಲ್ಲ ಅದಕ್ಕೋಸ್ಕರ. ಆ್ಯಕ್ಚುಲಿ ನಾನು ತೊಳೆಯೋದನ್ನು ಇದರಲ್ಲೇ ಲಿಕ್ವಿಡಲ್ಲೇ. ಪೀತಾಂಬರಿ ಎಲ್ಲ ಹಾಕಿದ್ರೆ ಕೈಯೆಲ್ಲ ಒಂಥರ ಆಗುತ್ತೆ, ಅದಕ್ಕೋಸ್ಕರ ನಾನು ಲಿಕ್ವಿಡಲ್ಲೇ ತೊಳ್ಕೊತೀನಿ ದೇವ್ರ ಸಾಮಾನೆಲ್ಲ. ಆಮೇಲೆ ಕೋಲ್ಗೇಟ್ ಪೌಡರ್ ಯೂಸ್ ಮಾಡ್ತೀನಿ ನಾನು ಇದ್ರ ಜೊತೆಗೆ.
ಇದೇ ಸಾಕು ಹ್ಯಾಂಡ್ ವಾಶ್ ಲಿಕ್ವಿಡು. ಇದರಲ್ಲೇ ಬೆಳಗಾಗುತ್ತೆ ನೋಡಿ. ಇದೇ ಎಷ್ಟು ಬೆಳ್ಳಗಾಗಿದೆ. ಬೆಳ್ಳಿ ಸಾಮಾನಿಗೆ ಕೋಲ್ಗೇಟ್ ಪೌಡರ್ ಬೆಸ್ಟು. ಅದು ಎಣ್ಣೆ ಎಲ್ಲ ಇರೋದ್ರಿಂದ ಮೊದಲು ಹ್ಯಾಂಡ್ ವಾಶ್ ಲಿಕ್ವಿಡ್ ಹಾಕೊಂಡು ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಕೋಲ್ಗೇಟ್ ಪೌಡರಿಂದ ವಾಶ್ ಮಾಡ್ತೀನಿ. ನಾನು ಒಂದೊಂದಕ್ಕೂ ಒಂದೊಂದು ಬಟ್ಟೆ ಇಟ್ಕೊಂಡಿದ್ದೀನಿ ದೇವ್ರ ಸಾಮಾನು ಒರೆಸೋದಕ್ಕೆ. ಇದು ದೇವ್ರ ಮನೆ ಒರೆಸೋದಕ್ಕೆ, ಇದು ಜಿಡ್ಡು ಐಟಮ್ ಒರೆಸೋದಕ್ಕೆ ಎಣ್ಣೆದೆಲ್ಲ. ಹಾಗೆ ಇದು ದೇವ್ರ ಫೋಟೋ ಒರೆಸೋಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದು ವಿಗ್ರಹ ಇದೆ, ಇದನ್ನು ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಬ್ರಷ್ ಹೊಸದು ವಿಗ್ರಹ ಕ್ಲೀನ್ ಮಾಡೋದಕ್ಕೆ. ಸಂಧಿ ಸಂಧಿ ಎಲ್ಲ ಇರುತ್ತಲ್ಲ ವಿಗ್ರಹದಲ್ಲಿ, ಬ್ರಷಿಂದ ಕ್ಲೀನ್ ಮಾಡಿದ್ರೆ ಎಲ್ಲ ನೀಟಾಗಿ ಹೋಗುತ್ತೆ ಅಂತ. ಈಗ ನಾನು ಕೋಲ್ಗೇಟ್ ಪೌಡರ್ ಹಾಕ್ಕೋತಾ ಇದ್ದೀನಿ ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋಕ್ಕೆ. ಆದಷ್ಟು ವಿಗ್ರಹನ ಪ್ಲೇನ್ ಇರೋದು ಇಸ್ಕೋಬೇಕು. ಡಿಸೈನ್ ಇರೋದು ಇಸ್ಕೊಂಡ್ರೆ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಸಂಧಿ ಇರುತ್ತಲ್ಲ ಅದಕ್ಕೆ.
ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಗಾಗಿದೆ. ದೇವ್ರ ಕುಂಕುಮ ಇಡೋಕ್ಕೆ ಚಂದನ ಪೌಡರು ಯೂಸ್ ಮಾಡ್ತೀನಿ. ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕಷ್ಟೆ. ಇದರಿಂದ ಚೆನ್ನಾಗಿ ಕುಂಕುಮ ಅಂಟುತ್ತೆ. ವಿಗ್ರಹನ ಒರೆಸ್ಕೊಂಡು ದೇವ್ರ ಮನೇಲಿ ಇಟ್ಬಿಡ್ತೀನಿ, ಇಲ್ಲಾಂದರೆ ಇಲ್ಲಿ ಜಾಗ ಸಾಲೋದಿಲ್ಲ. ಇದು ವಿಗ್ರಹನ ತೊಳೆಯೋಂಗಿಲ್ಲ, ಪೇಂಟೆಲ್ಲ ಹೋಗ್ಬಿಡುತ್ತೆ.
ನಾನು ಈ ಥರ ದೀಪದ ಬತ್ತಿ ಯೂಸ್ ಮಾಡ್ತೀನಿ, ಅಂದರೆ ಸ್ಮೆಲ್ ಬರೋದಿಲ್ಲ ದೀಪ ಆರೋದ್ಮೇಲೆ. ಇದು ನಾರ್ಮಲಾಗಿ ತೊಗೋತೀವಿ ನೋಡಿ, ಇದು ಪ್ಯಾಕೆಟಲ್ಲಿ ಆ ಥರದ್ದು ಯೂಸ್ ಮಾಡಿದ್ರೆ ಸ್ಮೆಲ್ ಬರುತ್ತೆ ಆರೋದ್ಮೇಲೆ ದೀಪ. ಅದಕ್ಕೋಸ್ಕರ ನಾನು ಇದು ಯೂಸ್ ಮಾಡೋದು. ಎಲ್ಲ ಆಯಿತು, ಎತ್ತಿಟ್ಟರೆ ಮುಗೀತಿದೆಲ್ಲ. ನಾನು ಬಾಗಿಲಿಗೆ ಅರ್ಶಿನ ಕುಂಕುಮ ಇಡೋದೇ ಬೇರೆ ಇಟ್ಕೊಂಡಿದ್ದೀನಿ. ನಾನು ಹೊಸ್ಲು ಮೇಲೆ ಮಾತ್ರ ಬಿಡ್ತೀನಿ ಅಷ್ಟೇ, ಹೊರಗಡೆ ಎಲ್ಲ ಬಿಟ್ಟರೆ ಗಾಳಿಗೆಲ್ಲ ಮನೆ ಮುಂದೆ ಎಲ್ಲ ಸ್ಪ್ರೆಡ್ ಆಗುತ್ತೆ ಅಂತ. ಇರಲಿಲ್ಲ, ಸ್ವಲ್ಪ ಇತ್ತಷ್ಟೇ ಫ್ರಿಜ್ಜಲ್ಲಿ, ಅದನ್ನೇ ಇಡ್ತಾ ಇದ್ದೀನಿ ಅಷ್ಟೇ.
ನನ್ ಭಯ ನಿಜ ಆಗ್ತಿದೆ. ನೀನ್ ಹೇಳಿದೆ ಸತ್ಯ. ಆ ಯಮ ನನ್ ಆಗ್ತಿಲ್ಲ. ಅಣ್ಣಂತಿಲ್ಲ ಅಂದ್ರೆ ಅವನು ಅಂತ ಅರ್ಥ ಆಗ್ತದೆ. ಸಿಚುವೇಶನ್ ಇಲ್ಲ. ನಾನು ಎಕ್ಸ್ಪೆಕ್ಟ್ ನನ್ನ ಜೊತೆಗೆ ಏನೋ ಧೈರ್ಯ ಇತ್ತು, ಈಗ ಅದು ಇಲ್ಲ. ನನ್ನ ಅಣ್ಣಂಗೆ ನಾನು ಬೇಕಾಗಿಲ್ಲ ಅಂದ್ರೆ ಇನ್ಯಾರು ಬೇಕು?